ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ವಲ್ಪ ವೆದರ್ ಜಾಸ್ತಿ ಇದೆ, ಹುಷಾರಾಗಿರಿ. ಶಾಲು ಎಲ್ಲ ಕಟ್ಕೊಂಡು ತಲೆಗೆ ಒಂದು ಸ್ವಲ್ಪ ಜರ್ಕಿನೆಲ್ಲ ಯೂಸ್ ಮಾಡಿ. ನಾನು ಕೂಡ ಒಂದು 4-5 ದಿನ ಜ್ವರ ಜಾಸ್ತಿ ಇತ್ತು ನನಗೆ, ಹಾಗಾಗಿ ವಿಡಿಯೋ ಸ್ವಲ್ಪ ಲೇಟಾಗಿ ಬಿಡ್ತಾ ಇದ್ದೀನಿ. ಇವತ್ತು ಒಳ್ಳೆ ಆಫರ್ ಜೊತೆನೇ ಬಂದಿದ್ದೀನಿ. 1000ಗೆ ಒಂದಲ್ಲ, ಎರಡಲ್ಲ, ಮೂರಲ್ಲ, 4 Kurthis ಸಿಗ್ತಾ ಇದೆ ನಿಮಗೆ. ನೋಡ್ತಾ ಇರ್ಬೋದು ಪ್ಯಾಟ್ರನ್ಸ್ ಅಂತೂ 24 ಪ್ಯಾಟ್ರನ್ಸ್ ಇದೆ. ನಾನು ಒಂದೊಂದೇ ನಿಮಗೆ ಶೋ ಮಾಡ್ತೀನಿ. 1000ಗೆ 4 ವರ್ತ್ ಪ್ರೈಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆರಾಮಾಗಿ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ಶಾಪ್ ಇರೋದು ನೋಡ್ತಾ ಇರ್ಬೋದು, ಡಬಲ್ ಡೋರ್ ಶಾಪ್ ಇದೆ. ಪ್ರತಿಯೊಂದು ಲೇಡೀಸ್ ಐಟಮ್ಸು ನಮ್ಮ ಶಾಪಲ್ಲಿ ಸಿಗುತ್ತೆ. ಇವತ್ತು ಅದಕ್ಕೆ ನನ್ನ ಶಾಪ್ನ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನೈಟೀಸ್ ಆಗಿರ್ಬೋದು, ಪಾರ್ಟಿ ಡ್ರೆಸ್ಸಸ್ ಆಗಿರ್ಬೋದು, ನೋಡಿ ಅವಾಸ Kurthis ಆಗಿರ್ಬೋದು, ತುಂಬ ಪ್ಯಾಟ್ರನ್ಸ್ ಇರುತ್ತೆ. ಲೆಗಿನ್ಸ್ ಆಗಿರ್ಬೋದು, ಸೀರೆಗಳು ಅಷ್ಟೇ. ಇದೆಲ್ಲ ಸೀರೆ ಕೌಂಟರ್ಸು, ತುಂಬಾ ಕಲೆಕ್ಷನ್ಸ್ ಇದೆ. ಶಾಪಿಗೆ ವಿಸಿಟ್ ಮಾಡಿ ಪರ್ಚೇಸ್ ಮಾಡೋದಾದರೆ ನಮ್ಮ ಶಾಪ್ ಇರೋದು ತುಮಕೂರು ಯಲ್ಲಾಪುರ ಬಸ್ ಸ್ಟ್ಯಾಂಡಲ್ಲೇ. ನೀವು ಬಂದುಬಿಟ್ಟು ಪರ್ಚೇಸ್ ಮಾಡ್ಕೋಬೋದು. ಮತ್ತು ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ನಮ್ಮ ಶಾಪಲ್ಲಿ, ಆನ್ಲೈನ್ ಪೇಮೆಂಟ್ ಆಗಿರುತ್ತೆ ಫ್ರೆಂಡ್ಸ್. ನನ್ನ ವೀಡಿಯೋಸು ನಿಮಗೆ ಬೇಗ ಅಪ್ಡೇಟ್ ಸಿಗಬೇಕು ಅಂತಂದರೆ ನನ್ನ ಚಾನಲ್ನ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಬೇಗ ನೋಟಿಫಿಕೇಷನ್ ಬಂದುಬಿಡುತ್ತೆ. ನೀವು ಇಮಿಡಿಯೇಟ್ಲಿ ನನ್ನ ವಿಡಿಯೋ ಹಾಕಿದ ತಕ್ಷಣವೇ ನಿಮಗೆ ಅಪ್ಡೇಟ್ ಸಿಗುತ್ತೆ ಅಂತ ಅಷ್ಟೇನೆ. ಕಲರ್ನ ಶೋ ಮಾಡ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಒಂದೊಂದೇ ಕಲರ್ಸ್ನ ತೋರಿಸ್ತಾ ಹೋಗ್ತೀನಿ. 1000ಗೆ 4 ವರ್ತ್ ಪ್ರೈಸ್ ಅಂತಲೇ ಹೇಳಬಹುದು. ನಾನು ಹಾಕಿರೋದು ಸೈಜ್ ಬಂದ್ಬಿಟ್ಟು ಎಮ್ಮು. ನನಗೆ ಎಮ್ಮು ಫಿಟ್ಟಿಂಗ್ ಕರೆಕ್ಟಾಗಿ ಆಗ್ತಿದೆ ಅಷ್ಟೇ. ನಾನು ಡೈರೆಕ್ಟಾಗಿ ತೊಗೋಬೇಕು ಅಂತಂದರೆ ನಾನು ಎಲ್ಲಿ ತೊಗೊಳ್ತೀನಿ ಇದನ್ನು. ಲಿವಾಸ ಇದು 500 ರುಪೀಸ್ MRP ಇರುತ್ತೆ. ಆ್ಯಕ್ಚುಲಿ 1000ಗೆ ವರ್ತ್ ಪ್ರೈಸ್, ಆರಾಮಾಗಿ ಪರ್ಚೇಸ್ ಮಾಡ್ಕೋಬೋದು. ಕಲರ್ಸ್ನ ತುಂಬಾ ಚೆನ್ನಾಗಿದೆ, 24 ಪ್ಯಾಟ್ರನ್ಸ್ ಇದೆ ಫ್ರೆಂಡ್ಸ್. ಇದನ್ನು ಬುಕ್ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ ನೀವು ಸ್ಕ್ರೀನ್ಶಾಟ್ ತೊಗೋಬೇಕು. ನೋಡಿ, ನಾನು ಇಟ್ಕೊಂಡಿದ್ದೀನಲ್ವ ಪೀಸಸ್ನ, ಅದನ್ನ ಸ್ಕ್ರೀನ್ಶಾಟ್ ತೊಗೊಂಡು Booking ನಂಬರ್ ಹಾಕಿರ್ತೀನಿ. ಆ Booking ನಂಬರ್ ಮೇಲೆ ಸ್ಕ್ರೀನ್ಶಾಟ್ ತೊಗೊಂಡು ನಮಗೆ Booking ನಂಬರ್ ಮೇಲೆ ಕಳಿಸ್ಕೊಡಿ. ಅವೈಲೇಬಲ್ ಇದ್ದರೆ ಎಸ್ ಅಂತ ಹೇಳ್ತೀವಿ, ಇಲ್ಲಾಂದರೆ ನೋ ಅಂತ ಹೇಳ್ತೀವಿ. ಮಿನಿಮಮ್ ಅಂದರೆ 4 ಪೀಸಸ್ ತೊಗೊಳ್ಳೇಬೇಕು. Shipping ಚಾರ್ಜ್ ಎಷ್ಟಾಗುತ್ತೆ ಅನ್ನೋದಾದರೆ ನಿಮಗೆ 60 ರೂಪಾಯಿ Shipping ಚಾರ್ಜ್ ಬೀಳುತ್ತೆ. 4 ಪೀಸಸ್ ತೊಗೊಂಡ್ರೆ 60 ರೂಪಾಯಿ Shipping ಚಾರ್ಜಸ್ ಬೀಳುತ್ತೆ. ಬೇಗ ಬೇಗನೆ ಆರಾಮಾಗಿ ಬುಕ್ ಮಾಡ್ಕೊಳ್ಳಿ, ಏಕೆಂದರೆ ಲಿಮಿಟೆಡ್ ಅಡಿಷ್ನಲ್ಸ್ ಇರೋದ್ರಿಂದ 1 to 3 ಡೇಸ್ಗೆಲ್ಲ ಕ್ಲೋಸ್ ಆಗಿಬಿಡುತ್ತೆ ಅಂತ ಅಷ್ಟೇನೆ. ಪ್ರತಿಯೊಬ್ಬರಿಗೂ ನನ್ನ ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರು ಲೇಡೀಸ್ಗೆ ಹೆಲ್ಪ್ ಆಗುತ್ತೆ ಅಂತ ಲಾಂಗ್ ವಿಡಿಯೋನೇ ಹಾಕ್ತಾ ಇದ್ದೀನಿ ಇವತ್ತು. ಶಾರ್ಟ್ ವಿಡಿಯೋದಲ್ಲಿ ಪ್ರತಿಯೊಂದು ನಾನು ಶೋ ಮಾಡಿ ತೋರ್ಸೋಕ್ಕಾಗಲ್ಲ, ಅದರಿಂದನೇ ನಾನು ಲಾಂಗ್ ವಿಡಿಯೋನೇ ಮಾಡಿಬಿಡೋಣ ಒಂದು ಅಂತೇಳಿ ಲಾಂಗ್ ವಿಡಿಯೋನೇ ಹಾಕ್ತಾ ಇದ್ದೀನಿ. ಏನು ಅಷ್ಟು ಲೆಂತಿಯಾಗಿ ಏನಿರಲ್ಲ, ಒಂದು 4-5 ಒಂದು 4 ನಿಮಿಷ 5 ನಿಮಿಷ ಇರುತ್ತೆ. ಎಲ್ಲ ವಿಡಿಯೋನ ಪೂರ್ತಿ ನೋಡಿ, ಆವಾಗ ನಿಮಗೆ ಕಲರೆಲ್ಲ ಟೋಟಲ್ ಕಲರ್ಸ್ ಸಿಗುತ್ತೆ. ಈ ರೀತಿ ನಿಮಗೆ ಸ್ಕ್ರೀನ್ಶಾಟ್ ತೊಗೊಂಡು ಬೇಗ Booking ನಂಬರ್ ಮೇಲೆ Booking ಮಾಡ್ಕೊಳ್ಳಿ. ಇದೆಲ್ಲ ಸ್ಟ್ಯಾಂಡರ್ಡ್ ಸೈಜೇ ಇರುತ್ತೆ, ನೀವೇನು ಡೌಟ್ ಪಡೋ ಅವಶ್ಯಕತೆಯೇ ಇಲ್ಲ. ಫುಲ್ಲು ಸ್ಟ್ಯಾಂಡರ್ಡ್ ಸೈಜ್ ಇರುತ್ತೆ. ಎಸ್ ಬೇಕಾಗೋರಿಗೆ S, M, L, XL, XXL sizes ಸಿಗುತ್ತೆ. ಟೋಟಲ್ XXLವರೆಗೂ ಇರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಯಾರು 60 kg ಮೇಲಿದ್ದೀರೋ ಅವರೆಲ್ಲ ಎಲ್ ತೊಗೊಳ್ಳಿ. 60 70 kg ಇರೋರೆಲ್ಲ XL ತೊಗೊಳ್ಳಿ. 75 80 ಇರೋರೆಲ್ಲ XXL ತೊಗೊಳ್ಳಿ, ಸರಿ ಹೋಗುತ್ತೆ ಸೈಜಸ್ ಎಲ್ಲ. ನಾನು ಅದನ್ನು ವೆಯ್ಟ್ ಇರೋದು ಹೇಳಿದ್ದೀನಿ ನಿಮ್ಗೆ, ಯಾಕಂದರೆ ಸ್ಟ್ಯಾಂಡರ್ಡ್ ಸೈಜ್ ಇರೋದ್ರಿಂದ ಆರಾಮಾಗಿ ವೇರ್ ಮಾಡ್ಬೋದು. ನಿಮಗೆ ಲೆಂತ್ ಹೇಳೋದಾದರೆ 41 ಲೆಂತ್ ಬರುತ್ತೆ ಟಾಪ್ಸು. 41 ಲೆಂತ್ ಮೇಲೆ ಜಾಸ್ತಿ ಬರಲ್ಲ, ನೋಡಿಬಿಟ್ಟು ತೊಗೊಳ್ಳಿ. ಯಾಕೆಂದರೆ ತಿರ್ಗಾ ಲೆಂತ್ ಕಮ್ಮಿ ಇರುತ್ತೆ ಅಂತ ಹೇಳೋದು ಬೇಡ. ಹಾಗಾಗಿ ನಾನು ಲೆಂತ್ನ ಮುಂಚೆನೇ ಹೇಳ್ತಾ ಇದ್ದೀನಿ ನಿಮಗೆ. 41 ಲೆಂತ್ ಬರುತ್ತೆ. ನಾನು ಹಾಕ್ಕೊಂಡಿದ್ನಲ್ಲ ಲೆಂತ್ ತೋರಿಸಿದ್ದೀನಲ್ವ, 41 ಲೆಂತ್ ಬರುತ್ತೆ. ಹಾಗಾಗಿ ಲೆಂತು ನೀವು ನೋಡಿಬಿಟ್ಟು ಪರ್ಚೇಸ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಮರಿಬೇಡಿ. ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೋಟಿಫಿಕೇಷನ್ ಬೇಗ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಒಂದು ಶೇರ್, ಒಂದು ಕಮೆಂಟ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. Thank you all.